Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಮೊಟ್ಟೆ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನೊಂದು ಕುಕ್ಕರಲ್ಲಿ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಸೊ ನಾನೇನು ಕುಕ್ಕರಲ್ಲಿ ಮಾಡೋದಿಲ್ಲ, ಜಸ್ಟ್ ನಾನು ಆ ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ನೀವು ಯಾವುದೇ ಪಾತ್ರೆನ ಬೇಕಾದರೂ ಇಟ್ಕೊಳ್ಬೋದು. ಇದಕ್ಕೆ ನಾನು ಒಂದೆರಡು ಚಕ್ಕೆ, ಒಂದು 4 ಲವಂಗ, ಒಂದು ಏಲಕ್ಕಿ ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ಆಯಿಲ್ ಬಿಸಿ ಆದ ನಂತರ ಅದಕ್ಕೆ ಒಂದು ಚಮಚದಷ್ಟು ಸೋಂಪು ಕಾಳನ್ನು ಹಾಕ್ತಾಯಿದ್ದೀನಿ. ಸೋಂಪು ಕಾಳು ಹಾಕೋದು ಏನಕ್ಕೋಸ್ಕರ ಅಂತ ಹೇಳಿದರೆ ಫ್ಲೇವರ್ಗೋಸ್ಕರ. ಯಾರಿಗಿಷ್ಟ ಆಗಲ್ಲ ಅವರು ಸ್ಕಿಪ್ ಮಾಡ್ಕೊಳ್ಬೋದು. ಹಾಕ್ಕೊಂಡ್ರೆ ತುಂಬ ಒಳ್ಳೆ ಚೆನ್ನಾಗಿ ಬಿರಿಯಾನಿ ಫ್ಲೇವರ್ ಬರ್ತಾ ಇರತ್ತೆ. ಆ್ಯಂಡ್ ಅದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಆನಿಯನ್ನನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದಕ್ಕೆ 3 ಹಸಿರು ಮೆಣಸಿನ್ಕಾಯಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾವಿಲ್ಲಿ ತುಂಬ ಖಾರ ಇರೋ ಮೆಣಸನ್ನು ಯೂಸ್ ಮಾಡಿಲ್ಲ. ನಾನಿಲ್ಲಿ ಖಾರದ ಪುಡಿನೂ ಸಹ ಯೂಸ್ ಮಾಡೋದ್ರಿಂದ ಸ್ವಲ್ಪ ಒಂದು ಮೂರೇ ಮೂರು ಹಸಿಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ನೀವು ಖಾರದ ಪುಡಿ ಯೂಸ್ ಮಾಡಲ್ಲ ಅನ್ನುವಂಥವರು ಹಸಿಮೆಣಸನ್ನು ಜಾಸ್ತಿನೂ ತೊಗೊಳ್ಬೋದು. ಇದೆಲ್ಲದನ್ನೂ ಸಹ ಕ್ಲೀನಾಗಿ ಫ್ರೈ ಆಗಬೇಕು. ಆನಿಯನ್ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಸಹ ಅದು ಫ್ರೈ ಆಗಬೇಕಾಗತ್ತೆ. ಸೊ ನಾನು ಈ ಟೈಮ್ನಲ್ಲಿ ಇದಕ್ಕೆ ಒಂದು 4ರಿಂದ 5 ಪೀಸಷ್ಟು ಪಲಾವ್ ಎಲೆ ಅಂತ ಹೇಳಿದರೆ ಬಿರಿಯಾನಿ ಎಲೆ ಅಂತ ಏನು ಹೇಳ್ತಾರೆ, ಸೊ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಬಿರಿಯಾನಿ ಎಲೆ ನಮ್ಮಮ್ಮ ಬ್ಯಾಂಗ್ಳೂರು ಬರಬೇಕಾದ್ರೆ ತಂದುಕೊಟ್ಟಿರೋದು. ಇದನ್ನು ಹಾಕಿದ್ರೆ ಅದ್ರ ಘಮನೇ ಚೇಂಜ್ ಆಗುತ್ತೆ. ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಅದೇ ಎಲೆನ ಜಾಸ್ತಿ ಯೂಸ್ ಮಾಡ್ತೀನಿ. ಇರುವಾಗೆಲ್ಲ ಅದನ್ನೇ ಸಹ ಯೂಸ್ ಮಾಡ್ತೀನಿ. ಇನ್ನೊಂದು ಕಡೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿಯಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಏನಕ್ಕೋಸ್ಕರ ಅಂತ ಹೇಳಿದರೆ, ನಾವಿಲ್ಲಿ ಅನ್ನ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಅರ್ಧಂಬರ್ಧ ಬೇಯುವಷ್ಟು ನಾವು ಅಕ್ಕಿನ ಇಲ್ಲಿ ಬೇಯಿಸ್ಕೊಳ್ಬೇಕು. ಸೊ ಅರ್ಧಂಬರ್ಧ ಅನ್ನ ಆಗಿರಬೇಕು. ಇದಕ್ಕೆ ನಾನು ಒಂದೆರಡು ಚಕ್ಕೆನ, ಸಾರಿ, ಒಂದೆರಡು ಲವಂಗನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಪೀಸಷ್ಟು ಚಕ್ಕೆನೂ ಸಹ ಆ್ಯಡ್ ಮಾಡ್ಕೊತೀನಿ. ಆ್ಯಂಡ್ ಒಂದು ಕಾಲು ಚಮಚದಷ್ಟು ಸೋಂಪು ಕಾಳನ್ನು ಸಹ ಇದಕ್ಕೆ ಹಾಕಿದ್ದೀನಿ. ಸೊ ಅನ್ನ ನಮಗೆ ಈ ಥರ ಗರಂ ಮಸಾಲ ಫ್ಲೇವರ್ ಬರಬೇಕಲ್ವ, ಘಮ ಘಮ ಅಂತಿರ್ಬೇಕಲ್ವ. ನಾವಿಲ್ಲಿ ಯಾವುದನ್ನು ರುಬ್ಬಿ ಹಾಕ್ಕೊಳ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇದಕ್ಕೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಬೇಕು ನಾವು. ಏನಕ್ಕೋಸ್ಕರ ಅಂತ ಹೇಳಿದರೆ, ಈ ಅನ್ನ ಏನು ರೆಡಿ ಆಗತ್ತೆ, ಅರ್ಧಂಬರ್ಧ ಬೇಯುತ್ತೆ. ಅದಾದಮೇಲೆ ನಾವಿದನ್ನು ಆ ನೀರನ್ನು ಫುಲ್ಲು ಎಕ್ಸ್ಟ್ರಾಕ್ಟ್ ಮಾಡ್ಕೊತೀವಿ. ಸೊ ಆವಾಗ ಆ ಅನ್ನ ಮಾತ್ರ ಉಳ್ಕೊಳ್ಳುತ್ತೆ. ಇನ್ನು ಅರ್ಧ ಭಾಗ ಅದು ನಾವೇನು ಮಸಾಲೆ ಎಲ್ಲ ರೆಡಿ ಮಾಡ್ಕೊತೀವಿ, ಸೊ ಅದರಲ್ಲೇ ಅದು ಬೇಯುತ್ತೆ.
ಈಗ ನೋಡಿ, ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಅದು ಅಷ್ಟೇ ಫ್ಲೇವರ್ಗೋಸ್ಕರನೇ, ಮತ್ತಿನ್ನೇನಕ್ಕೂ ಇಲ್ಲ. ಸೊ ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಪುದೀನನೂ ಸಹ ಆ್ಯಡ್ ಮಾಡ್ಕೊಳ್ಬೋದು. ಮೆಂತ್ಯ ಸೊಪ್ಪೆಲ್ಲ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡ್ಕೊಳ್ಬೇಡಿ. ಇವಾಗ ನಾವು ಮೆಂತ್ಯ ಸೊಪ್ಪನ್ನೆಲ್ಲ ಏನು ಗೀ ರೈಸ್ ಮಾಡುವಾಗ ಹಾಕ್ಕೊತೀವಿ, ಪಲಾವ್ ಮಾಡುವಾಗ ಹಾಕ್ಕೊತೀವಿ, ಬಟ್ ಇಲ್ಲಿ ಅದು ಅವಶ್ಯಕತೆ ಇಲ್ಲ. ಸೊ ಈ ಕಡೆಗೆ ಈ ಆನಿಯನ್ನೆಲ್ಲ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ಥರ ಫ್ರೈ ಆಗ್ತಾ ಇದೆ. ಆದಷ್ಟು ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದರೆ ಚೆನ್ನಾಗಿರತ್ತೆ. ಇನ್ ಕೇಸ್ ಏನಾದರೂ ಅದು ಹಾಗೆ ಹಸಿ ಹಸಿನೇ ಇತ್ತು ಅಂತ ಹೇಳಿದರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ನೋಡಿ, ನಿಮಗೆ ಯಾವ ಕನ್ಸಿಸ್ಟೆನ್ಸಿನಲ್ಲಿದ್ದರೆ ನಿಮಗಿಷ್ಟ ಆಗತ್ತೆ. ಒಬ್ಬರು ಟೇಸ್ಟ್ ಪ್ರಕಾರನೇ ಇನ್ನೊಬ್ಬರು ಟೇಸ್ಟ್ ಇರೋದಿಲ್ಲ ಅಲ್ವಾ? ಸೊ ನಾನಿಲ್ಲಿ ಈ ಥರ ಮಾಡಿದರೆ ತುಂಬ ಟೇಸ್ಟಿಯಾಗತ್ತೆ ಅಂತ ಅಷ್ಟೇ ಹೇಳ್ತಿರೋದು, ಹೀಗೆ ಮಾಡಿ ಅಂತ ನಾನು ಹೇಳಲ್ಲ. ನಾನಿಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಫುಲ್ ಸೀದೋದಂಗೆ ಆಗ್ಬಿಡತ್ತೆ. ಜಸ್ಟ್ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆದರೆ ಸಾಕು. ಅದೇನು ಜಾಸ್ತಿ ಸೀದೋಗಬೇಕು ಆ ಥರನೂ ಏನಿಲ್ಲ. ಈ ಟೈಮ್ನಲ್ಲೂ ನೀವು ಟೊಮ್ಯಾಟೊನ ಮಿಕ್ಸ್ ಮಾಡ್ಕೊಳ್ಬೋದು, ಬಟ್ ನಾನು ಇನ್ನೊಂದು ಸ್ವಲ್ಪ ಬ್ರೌನ್ ಆಗಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ, ಕೆಲವೊಬ್ಬರು ಆನಿಯನನ್ನು ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಂಡು ಲಾಸ್ಟಿಗೂ ಸಹ ಮಿಕ್ಸ್ ಮಾಡ್ತಾರೆ. ಈಗ ಇದು ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಿತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಒಂದು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಟೊಮ್ಯಾಟೊ ತುಂಬ ಕರಗಿ ಬೇಯಬೇಕು. ಸೊ ಅಲ್ಲಿವರೆಗೂ ಸಹ ನಾವು ಲೋ ಫ್ಲೇಮ್ನಲ್ಲೇ ಅದನ್ನು ಬೇಯಿಸ್ಕೊಳ್ಬೇಕು. ಸೊ ಟೊಮ್ಯಾಟೊ ಹಾಕಿದ ತಕ್ಷಣ ನಾವು ಅದಕ್ಕೆ ಸಾಲ್ಟನ್ನು ಆ್ಯಡ್ ಮಾಡಬೇಕು. ಸಾಲ್ಟ್ ಹಾಕೋದ್ರಿಂದ ಟೊಮ್ಯಾಟೊ ತುಂಬ ಬೇಗ ಕರಗಿ ಬೇಯುತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿನ ತಗೊಳ್ತಾ ಇರೋದ್ರಿಂದ ಒಂದು 2 ಚಮಚದಷ್ಟು ಸಾಲ್ಟನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಅರ್ಧ ಚಮಚದಷ್ಟು ನಾನಿದಕ್ಕೆ ಅರ್ಶಿಣ ಪುಡಿಯನ್ನು ಸಹ ಹಾಕ್ಕೊಂಡಿದ್ದೀನಿ. ಅರ್ಶಿಣ ಪುಡಿನೂ ಅಷ್ಟೇ ಆಪ್ಷನಲ್ ಆಗಿರತ್ತೆ, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಇದಕ್ಕೆ ನಾನು 1 ಚಮಚದಷ್ಟು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಧನಿಯಾ ಕಾಳಿದ್ರೆ ಅದನ್ನು ರುಬ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಧನಿಯಾ ಪುಡಿನೇ ಯೂಸ್ ಮಾಡಿದ್ದೀನಿ. ಇದಕ್ಕೆ ನಾನು 1ರಿಂದ 1.25 ಚಮಚದಷ್ಟು ಖಾರದ ಪುಡಿನೂ ಸಹ ಹಾಕ್ಕೊತಾ ಇದ್ದೀನಿ. ಸೊ ನಾವು ಆಲ್ರೆಡಿ ಗ್ರೀನ್ ಚಿಲ್ಲಿ ಹಾಕಿದ್ದೀವಿ, ಬಟ್ ಅದು ಸ್ಪೈಸಿ ಕಡಿಮೆ ಇದೆ ಆ್ಯಂಡ್ ಅದು ಅಲ್ಲದೆ ನಾನು ಕಡಿಮೆ ಹಾಕಿದ್ದೀನಿ. ಸೊ ಅದಕ್ಕೋಸ್ಕರ 1.25 ಚಮಚದಷ್ಟು ಖಾರದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇನ್ ಕೇಸ್ ನೀವೇನಾದರೂ ಜಾಸ್ತಿ ಸ್ಪೈಸಿ ಇಷ್ಟಪಡ್ತೀರಾ ಅನ್ನುವಂಥವ್ರಾಗಿದ್ದರೆ ಇನ್ನೂ ಒಂದು ಸ್ವಲ್ಪ ಖಾರದ ಪುಡಿ ಅಥವಾ ಗ್ರೀನ್ ಚಿಲ್ಲಿನ ಆ್ಯಡ್ ಮಾಡ್ಕೊಳ್ಳಿ.
ತುಂಬ ಓವರ್ ಸ್ಪೈಸಿ ಆದರೂ ಸಹ ಟೇಸ್ಟ್ ಹಾಳಾಗೋಗ್ಬಿಡತ್ತೆ. ಈಗ ನಾನಿದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಪೇಸ್ಟ್ ತರೋದೇ ಇಲ್ಲ, ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು. ಅದು ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು. ಸೊ ಅದಕ್ಕೋಸ್ಕರ ನಾನು ಅದನ್ನೇ ಮಾಡ್ತೀನಿ ಯಾವಾಗಲೂ. ಆ್ಯಂಡ್ ಅದನ್ನೇ ಯೂಸ್ ಸಹ ಮಾಡ್ತೀನಿ. ಏನಿಲ್ಲ, ಜಸ್ಟ್ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಚಿಕ್ಕ ತುಂಡಿನಷ್ಟು ಶುಂಠಿಯನ್ನು ತೊಗೊಂಡಿದ್ದೀನಿ. ಎರಡನ್ನೂ ಕ್ಲೀನಾಗಿ ನೀರನ್ನು ಏನು ಆ್ಯಡ್ ಮಾಡ್ದಿರೋ ಹಾಗೆ ಅದನ್ನು ಮಿಕ್ಸಿನಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದೇನು ದೊಡ್ಡ ಕೆಲಸ ಅಲ್ಲ, ಇಷ್ಟೇ. ನೀವು ಬ್ಯಾಚುಲರ್ಸ್ ಏನಾದರೂ ಇದನ್ನು ಮಾಡ್ಕೊತಾ ಇದ್ದೀರಾ ಅಂತ ಹೇಳಿದರೆ ನೀವು ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ತೊಗೊಂಡು ಬಂದು ಹಾಕ್ಬೋದು, ಏನೂ ಆಗೋದಿಲ್ಲ. ಇದಕ್ಕೆ ನಾನು ಬೇಯಿಸಿಟ್ಕೊಂಡಿರುವಂತಹ ಮೊಟ್ಟೆನ ಹಾಕ್ತಾಯಿದ್ದೀನಿ. ಒಂದು 4 ಮೊಟ್ಟೆಯನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನನಗಿಲ್ಲಿ ಒಂದು 2 ಹೊತ್ತಿಗೆ ಬರಲಿ ಅಂತ ಹೇಳಿಬಿಟ್ಟು ನಾನು 4 ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಮೊಟ್ಟೆನ ನೀವು ಕಟ್ ಮಾಡಿ ಹಾಕ್ಕೊಂಡ್ರೆ ಈ ಟೈಮ್ನಲ್ಲಿ ಅದನ್ನ ಹಾಕೋದಕ್ಕಾಗಲ್ಲ. ಅದನ್ನ ಯಾವಾಗ ಹಾಕಬೇಕು ಅಂತ ಹೇಳಿದ್ರೆ ನೀವು ನೀರನ್ನೆಲ್ಲ ಹಾಕ್ತೀರಾ ಅಲ್ವಾ, ಸೊ ನೀರನ್ನೆಲ್ಲ ಹಾಕಿದ್ಮೇಲೆ ಹಾಕಬೇಕಾಗತ್ತೆ. ಬಟ್ ನಾನಿಲ್ಲಿ ಆಲ್ರೆಡಿ ರೈಸನ್ನು ಅರ್ಧಂಬರ್ಧ ಬೇಯಿಸ್ಕೊತಿರೋದ್ರಿಂದ ಇದೊಂಥರ ದಮ್ ಬಿರಿಯಾನಿ ಇದ್ದಂಗಿರತ್ತೆ. ಸೊ ಅದಕ್ಕೋಸ್ಕರ ನಾನು ಫುಲ್ ಫುಲ್ ಮೊಟ್ಟೆನೇ ಇದಕ್ಕೆ ಹಾಕಿದ್ದೀನಿ. ಈ ಕಡೆ ನೋಡಿ, ಆ ನೀರು ಕ್ಲೀನಾಗಿ ಕುದೀತಾ ಇದೆ. ಸೊ ಕುದಿಯೋ ಟೈಮ್ನಲ್ಲಿ ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಆ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಒಂದು 10 ನಿಮಿಷ ತೊಳೆದು ಹಾಗೆ ಇಟ್ಟಿದ್ದೆ. ಸೊ ಅದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಬೇಯೋದಕ್ಕೆ ಒಂದು 10 ನಿಮಿಷದಷ್ಟು ಟೈಮ್ ತೊಗೊಳತ್ತೆ. ತುಂಬ ಗಡಿಬಿಡಿ ಮಾಡೋದ್ರೆ ಅದು ಚೆನ್ನಾಗಿ ಆಗೋದಿಲ್ಲ. ಆ್ಯಂಡ್ ಡೈರೆಕ್ಟಾಗಿ ಕುಕ್ಕರ್ನಲ್ಲಿ ಮಾಡ್ಕೊಳ್ಳೋರು ಇದನ್ನು ಮಾಡ್ಕೊಳ್ಬೋದು. ಏನಿಲ್ಲ, ಈ ಥರ ಮೊಟ್ಟೆ ಹಾಕಿದ ಮೇಲೆ ಅದಕ್ಕೆ ನೀರನ್ನು ಹಾಕ್ಬಿಟ್ಟು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಹಾಕ್ಬಿಟ್ಟು ಒಂದು 3 ವಿಷಲ್ ತರಿಸ್ಕೊಂಡ್ರೆ ಸಾಕಾಗತ್ತಷ್ಟೇ. ಸೊ ನಾನು ಆವಾಗಲೇ ಹೇಳಿದೆ ಅಲ್ವಾ, ಇದಕ್ಕೊಂದು ಅರ್ಧ ಚಮಚದಷ್ಟು ನಾನು ಸಾಲ್ಟನ್ನು ಸಹ ಆ್ಯಡ್ ಮಾಡ್ತೀನಿ ಅಂತ ಹೇಳಿ. ಸೊ ಆ ಸಾಲ್ಟನ್ನು ಇವಾಗ ಆ್ಯಡ್ ಮಾಡಿರೋದು. ಇದಿವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಸೊ ಇದು ಕುದೀತಿರ್ಬೇಕಾದ್ರೆ ಅವಾಗವಾಗ ನೀವು ಚೆಕ್ ಮಾಡ್ತಾ ಇರಬೇಕು, ಇಲ್ಲ ಅಂತ ಹೇಳಿದರೆ ಫುಲ್ ರೈಸ್ ಫುಲ್ಲು ಕರಗಿ ಬೆಂದುಬಿಟ್ರೆ ಏನೂ ಚೆನ್ನಾಗಾಗಲ್ಲ. ಸೊ ಅದಕ್ಕೋಸ್ಕರ ಅವಾಗವಾಗ ಚೆಕ್ ಮಾಡ್ತಾಯಿರಿ. ಇವಾಗ ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬಂದಿದೆ. ಇದು ಇವಾಗ ರೆಡಿ ಆಗಿದೆ. ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಬಟ್ ಅದೇನಾಗಿದೆ ಅಂದರೆ ಕ್ಯಾಮ್ರಾ ಫೋಕಸ್ ಕರೆಕ್ಟಾಗಿ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಬಂದಿದೆ. ಇದಿವಾಗ ರೆಡಿ ಆಗಿದೆ, ಅರ್ಧಂಬರ್ಧ ರೈಸ್ ಬೆಂದಿದೆ. ಸೊ ಈ ಟೈಮ್ನಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಪ್ಲೇಟನ್ನು ಇಟ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಇರೋ ನೀರನ್ನೆಲ್ಲ ಕ್ಲೀನಾಗಿ ಎಕ್ಸ್ಟ್ರಾಕ್ಟ್ ಮಾಡ್ಕೊತೀನಿ.
ಈಗ ನೋಡಿ, ಈ ಸೈಡು ಕ್ಲೀನಾಗಿ ಮೊಟ್ಟೆಗೆಲ್ಲ ಮಸಾಲ ಹಿಡಿದಿದೆ. ಮೊಟ್ಟೆನ ಹಾಕಿದ ಮೇಲೆ ನಾವು ಜಾಸ್ತಿ ಸ್ಪೂನ್ನ ಎಲ್ಲ ಹಾಕ್ತಾ ಇದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಮೊಟ್ಟೆ ಬ್ರೇಕ್ ಆಗಿಬಿಡತ್ತೆ. ಈಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನಿಲ್ಲಿ ಹುಳಿ ಟೊಮೊಟೊನ ಯೂಸ್ ಮಾಡಿರೋದು, ಸೊ ಅದಕ್ಕೋಸ್ಕರ ಇದಕ್ಕೆ ನಾನು ಲೆಮನ್ ಜ್ಯೂಸನ್ನು ಹಾಕಿಲ್ಲ. ನೀವೇನಾದರೂ ಸ್ವೀಟ್ ಟೊಮ್ಯಾಟೊನ ಯೂಸ್ ಮಾಡಿದ್ದೀರಾ ಅಂತ ಹೇಳಿದರೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಈಗ ನಾನು ಆ ರೈಸನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ತುಂಬಾ ಲೋ ಫ್ಲೇಮ್ನಲ್ಲಿ ಒಂದು 10 ನಿಮಿಷದಷ್ಟು ಇದರ ಲಿಡ್ಡನ್ನು ಕ್ಲೋಸ್ ಮಾಡಿ ಅದನ್ನು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ರೈಸ್ ಅರ್ಧಂಬರ್ಧ ಬೆಂದಿರತ್ತೆ. ಈ ಟೈಮ್ನಲ್ಲಿ ಅದು ಮಸಾಲೆನೆಲ್ಲ ಹೀರ್ಕೊಳ್ಬೇಕು. ಆ ಮಸಾಲೆನಲ್ಲೇ ಇದು ಇನ್ನು ಅರ್ಧ ಬೇಯಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ನೀರನ್ನು ಅಥವಾ ಮೊಸರನ್ನು ಎಲ್ಲ ನಾನು ಆ್ಯಡ್ ಮಾಡ್ತಾ ಇಲ್ಲ. ಸೊ ಅದೇನು ಆನಿಯನ್ ಮತ್ತು ಟೊಮ್ಯಾಟೊ ಎಲ್ಲ ಏನು ರಸ ಬಿಟ್ಟಿತ್ತಲ್ವ, ಸೊ ಅದೇ ರಸ ಸಾಕಾಗತ್ತೆ ಇದಕ್ಕೆ. ಸೊ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು 5ರಿಂದ 10 ನಿಮಿಷದಷ್ಟು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾಗಿರುವಂತಹ ಮೊಟ್ಟೆ ಬಿರಿಯಾನಿ ಅಥವಾ ಮೊಟ್ಟೆ ಪಲಾವ್ ರೆಡಿ ಆಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. I hope ನಾನು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.